Hi friends, ನಾನು ಐಬಾಟ್. ತುಂಬಾ ಜನ ಹೇಳ್ತಾರ ಊಟ ಮಾಡ್ಬೇಕಾದ್ರೆ ನೀವೇನಾದ್ರೂ ನೀರ್ ಕುಡಿದ್ರೆ ಪ್ರಾಪರ್ ಆಗಿ ಡೈಜೆಷನ್ ಆಗೋದಿಲ್ಲ ಅಂತ. ಇನ್ನ ಕೆಲವ್ರು ಹೇಳ್ತಾರ ನೀರಲ್ಲಿರೋ ಟಾಕ್ಸಿನ್ಸ್ ಇಂದ ಅನೇಕ ಹೆಲ್ತ್ ಇಶ್ಯೂಸ್ ಬರುತ್ತೆ ಅಂತ. ಹಿಂಗೆಲ್ಲ ಇವರು ಹೇಳೋದ್ ನೋಡಿದ್ರೆ ನ್ಯಾಚುರಲ್ ಆಗಿ ನಮ್ಗೆ ಅನ್ಸುತ್ತೆ ಊಟ ಮಾಡ್ಬೇಕಾದ್ರೆ ನೀರ್ ಕುಡಿಯೋದೇ ಬೇಡ ಗುರು ಅಂತ. ಈ ಡಿಬೇಟು ತುಂಬಾ ವರ್ಷಗಳಿಂದ ಇದೆ. ಆದ್ರೆ ಇದು ನಿಜಾನಾ ಇಲ್ಲ ಸುಳ್ಳ? ಇದಕ್ಕೆ ಸೈನ್ಸ್ ಏನ್ ಹೇಳುತ್ತೆ? ಇವೆಲ್ಲನೂ ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮುಂಚೆ ಇನ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಬೇಗ ಸಬ್ಸ್ಕ್ರೈಬ್ ಆಗಿ. ನಮ್ಗೆ ನೀರ್ ಕುಡಿಯೋದ್ರಿಂದ ಯಾಕೆ ಡೈಜೆಷನ್ ಪ್ರಾಬ್ಲಮ್ ಆಗುತ್ತೆ ಅಂತ ತಿಳ್ಕೊಳ್ಳೋ ಮುಂಚೆ ನಮ್ಮ ಬಾಡಿಲಿ ಡೈಜೆಸ್ಟಿವ್ ಪ್ರೋಸೆಸ್ ಹೇಗೆ ಆಗುತ್ತೆ ಅಂತ ಅರ್ಥ ಮಾಡ್ಕೊಳ್ಳೋಣ ಬನ್ನಿ. ಹೊಟ್ಟೆಯಲ್ಲಿ ಆಹಾರ ಹೋದ್ಮೇಲೆ ಡೈಜೆಷನ್ ಸ್ಟಾರ್ಟ್ ಆಗೋದಿಲ್ಲ. ನೀವು ಆಹಾರನ ಬಾಯಿಗೆ ಹಾಕಿ ಅಗಿಯೋಕೆ ಶುರು ಮಾಡಿದಾಗ್ಲೇ ಡೈಜೆಷನ್ ಪ್ರೋಸೆಸ್ ಶುರು ಆಗುತ್ತೆ. ನೀವು ಬಾಯಲ್ಲಿ ಚ್ಯೂ ಮಾಡಿದಾಗ ಸಲೈವರಿ ಗ್ಲ್ಯಾಂಡ್ಸ್ಗೆ ಸಿಗ್ನಲ್ ಹೋಗಿ ಸಲೈವಾ ಪ್ರೊಡ್ಯೂಸ್ ಮಾಡುತ್ತೆ. ಇದರಲ್ಲಿ ಎನ್ಸೈಮ್ಸ್ ಇರುತ್ತೆ. ನಿಮ್ಮ ಆಹಾರನ ತುಂಡು ತುಂಡಾಗಿ ಮಾಡಲು ಇವು ಸಹಾಯ ಮಾಡ್ತವೆ. ಇನ್ನ ನೀವು ಆಹಾರನ ನುಂಗಿದ ಮೇಲೆ ಹೊಟ್ಟೆಗೆ ಸೇರುತ್ತೆ. ಇದರಲ್ಲಿ ಅಸಿಡಿಕ್ ಗ್ಯಾಸ್ಟ್ರಿಕ್ ಜ್ಯೂಸ್ ಜೊತೆ ಮಿಕ್ಸ್ ಆಗಿ ಇನ್ನಷ್ಟು ಬ್ರೇಕ್ ಮಾಡಿ ಒಂದ್ ರೀತಿ ಗಟ್ಟಿಯಾದ ಲಿಕ್ವಿಡ್ ತರ ಮಾಡುತ್ತೆ. ಇದಕ್ಕೆ ಚೈಮ್ ಎಂದು ಕರೀತಾರೆ. ಇದಾದ ನಂತರ ಇದು ಸಣ್ಣ ಕರಳಿಗೆ ಹೋಗುತ್ತೆ. ಅದರಲ್ಲಿ ಪ್ಯಾಂಕ್ರಿಯಾಸ್ ರಿಲೀಸ್ ಮಾಡೋ ಇನ್ನಷ್ಟು ಡೈಜೆಸ್ಟಿವ್ ಎನ್ಸೈಮ್ಸ್ ಹಾಗೂ ನಿಮ್ಮ ಲಿವರ್ ಪ್ರೊಡ್ಯೂಸ್ ಮಾಡೋ ಬೈಲ್ ಆಸಿಡ್ ಜೊತೆ ಮಿಶ್ರಣವಾಗಿ ಸಣ್ಣ ಕರಳು ಆದಷ್ಟು ನ್ಯೂಟ್ರಿಯೆಂಟ್ಸ್ ನ ಅಬ್ಸರ್ವ್ ಮಾಡುತ್ತೆ. ಈ ರೀತಿ ಅಬ್ಸರ್ವ್ ಆದ ನ್ಯೂಟ್ರಿಯೆಂಟ್ಸ್ ರಕ್ತನಾಳಗಳಿಗೆ ಸೇರಿಸುತ್ತೆ. ಮೋಸ್ಟ್ ಆಫ್ the nutrients ಈ ಸಣ್ಣ ಕರಳಿನಲ್ಲೇ ಟ್ರಾವೆಲ್ ಮಾಡ್ಬೇಕಾದ್ರೆ ಅಬ್ಸರ್ವ್ ಆಗುತ್ತೆ. ಅದರಲ್ಲಿ ಲೆಫ್ಟ್ ಓವರ್ಗಳು ಏನಿರುತ್ತೋ ಅದು ಕೋಲನ್ ಅಂದ್ರೆ ದಪ್ಪ ಕರಳಿನಲ್ಲಿ ನೀರಿನ ಅಂಶ ಹಾಗೂ ಇನ್ನಷ್ಟು ನ್ಯೂಟ್ರಿಯೆಂಟ್ಸ್ ಉಳಿದಿದ್ರೆ ಅಬ್ಸರ್ವ್ ಆಗುತ್ತೆ. ನ್ಯೂಟ್ರಿಯೆಂಟ್ಸ್ ನಿಮ್ಮ ರಕ್ತನಾಳ ಜೊತೆ ಎಲ್ಲಾ ಬಾಡಿ ಪಾರ್ಟ್ಸ್ಗೂ ಸಪ್ಲೈ ಆಗುತ್ತೆ. ಲೆಫ್ಟ್ ಓವರ್ ವೇಸ್ಟ್ ಮೆಟೀರಿಯಲ್ ಏನಿರುತ್ತೋ ಅದು ಬೆಳಗ್ಗೆ ಟಾಯ್ಲೆಟ್ ಅಲ್ಲಿ ಹೋಗುತ್ತೆ. ನೀವು ಏನು ಆಹಾರ ಸೇವನೆ ಮಾಡಿರ್ತೀರಾ ಅಂತ ಡಿಪೆಂಡ್ ಮೇಲೆ ಸರಿಸುಮಾರು ಇಪ್ಪತ್ನಾಲ್ಕು ಗಂಟೆಯಿಂದ ಇಲ್ಲ ಎಪ್ಪತ್ತೆರಡು ಗಂಟೆಗಳಲ್ಲಿ ಫುಲ್ ಡೈಜೆಸ್ಟಿವ್ ಪ್ರೋಸೆಸ್ ಮುಕ್ತಾಯವಾಗುತ್ತೆ. ಹಾಗಾದ್ರೆ ನೀರಿಂದ ಏನಾದ್ರೂ ಡೈಜೆಸ್ಟಿವ್ ಪ್ರಾಬ್ಲಮ್ಸ್ ಉಂಟಾಗುತ್ತಾ? ಇದಕ್ಕೆ ಸಾಕಷ್ಟು ಜನ ಹೇಳೋ ಒಂದು ಎರಡು ಕಾಮನ್ ಆರ್ಗ್ಯುಮೆಂಟ್ಸ್ ನ ಹೇಳ್ತೀನಿ ನೋಡಿ. Water dilutes stomach acid. ಜನರ ಹತ್ರ ಒಂದು ಮೋಸ್ಟ್ ಕಾಮನ್ ಆರ್ಗ್ಯುಮೆಂಟ್ ಏನಂದ್ರೆ ಊಟ ಮಾಡ್ಬೇಕಾದ್ರೆ ನೀರ್ ಕುಡಿಯೋದ್ರಿಂದ ಹೊಟ್ಟೆಯಲ್ಲಿನ ಆಸಿಡ್ಸ್ ಹಾಗೂ ಎನ್ಸೈಮ್ಸ್ ನ ಡೈಲ್ಯೂಟ್ ಮಾಡ್ಬಿಡುತ್ತೆ ಅಂತ. ಬಟ್ ನಿಜಾಂಶ ಏನ್ ಗೊತ್ತಾ? ನಾವು ಪೆದ್ದರಾಗಿರ್ಬೋದು, ಬಟ್ ನಮ್ಮ ಹೊಟ್ಟೆ ತುಂಬಾ ಸ್ಮಾರ್ಟ್ ಆಗಿ ಕೆಲಸ ಮಾಡುತ್ತೆ. ಬೇಸ್ಡ್ ಆನ್ ನಾವು ಏನ್ ತಿಂತೀವಿ ಹಾಗೂ ಎಷ್ಟು ಪ್ರಮಾಣದ ನೀರ್ ಕುಡಿತೀವಿ ಅನ್ನೋದರ ಲೆಕ್ಕದ ಮೇಲೆ ನಮ್ಮ ಹೊಟ್ಟೆ ಕೂಡ ಅದರದೇ ಆದ ಆಸಿಡ್ ಮತ್ತು ಇತರೆ ಎನ್ಸೈಮ್ಸ್ ನ ಪ್ರೊಡ್ಯೂಸ್ ಮಾಡ್ತವೆ. ಇನ್ನೊಂದು ಆರ್ಗ್ಯುಮೆಂಟ್ ಜನ ಏನ್ ಮಾಡ್ತಾರೆ ಅಂದ್ರೆ ನೀರಿಂದ ಹೊಟ್ಟೆ ಹುಬ್ಬುತ್ತೆ ಅನ್ನೋದು. ಇದು ಕೂಡ ಸುಳ್ಳು. ಹೊಟ್ಟೆ ಹುಬ್ಬೋದಕ್ಕೆ ಬರೀ ನೀರಲ್ಲ, ಓವರ್ ಈಟಿಂಗ್ ಕೂಡ ಕಾರಣ ಆಗುತ್ತೆ. ಇಲ್ಲ ನಿಮ್ಮ ಡಯಟ್ ಸರಿ ಇಲ್ಲ ಅಂದ್ರೂ ಅದು ಕೂಡ ಕಾರಣ ಆಗುತ್ತೆ. ನಿಮ್ಮ ಡಯಟ್ ಪ್ರಾಪರ್ ಆಗಿ ಹೆಲ್ತಿ ಆಗಿದ್ರೆ ಇವ್ಯಾವುದು ಮ್ಯಾಟ್ರ್ ಆಗಲ್ಲ. ಈಗ ಊಟದ ಜೊತೆ ನೀರು ಕುಡಿಯೋದ್ರಿಂದ ಏನಾದ್ರೂ ಬೆನಿಫಿಟ್ಸ್ ಇದೆಯಾ?
ಆಕ್ಚುಲಿ ನೀರು ಆಹಾರಗಳನ್ನ ಗಂಟಲಿನಿಂದ ಹೊಟ್ಟೆಗೆ ಈಸಿಯಾಗಿ ತಳ್ಳುತ್ತವೆ ಹಾಗೂ ಆಹಾರಗಳನ್ನ ಈಸಿಯಾಗಿ ಹೊಟ್ಟೆ ಒಳಗಡೆ ಮೂವ್ ಆಗೋದ್ರಲ್ಲಿ ಹೆಲ್ಪ್ ಮಾಡುತ್ತೆ. ಇದರಿಂದ ಆದಷ್ಟು ಹೊಟ್ಟೆ ಉಬ್ಬೋದು ಹಾಗೂ ಕಾನ್ಸ್ಟಿಪೇಷನ್ ಆಗೋದು ಕಡಿಮೆನೇ ಆಗುತ್ತೆ. ಇನ್ನ ಹೇಳಬೇಕು ಅಂದ್ರೆ ಡೈಜೆಷನ್ ಟೈಮಲ್ಲಿ ನಿಮ್ಮ ಹೊಟ್ಟೆ ಹಲವು ಗ್ಯಾಸ್ಟ್ರಿಕ್ ಆಸಿಡ್, ಡೈಜೆಸ್ಟಿವ್ ಎನ್ಸೈಮ್ಸ್ ಜೊತೆ ನೀರು ಕೂಡ ತಾನಾಗ್ ತಾನೇ ಪ್ರೊಡ್ಯೂಸ್ ಮಾಡುತ್ತೆ. ಇನ್ಫ್ಯಾಕ್ಟ್ ನೀರು ಒಂದು ಮುಖ್ಯ ಅಂಶ ಆಗಿದೆ ಪ್ರಾಪರ್ ಆಗಿ ಈ ಎನ್ಸೈಮ್ಸ್ ಎಲ್ಲ ಕೆಲಸ ಮಾಡ್ಲಿಕ್ಕೆ. ಊಟಕ್ಕಿಂತ ಮುಂಚೆ ಅಥವಾ ಊಟದ ಜೊತೆ ನೀರು ಕುಡಿಯೋದ್ರಿಂದ ನಿಮ್ಮ ವೆಯ್ಟ್ ಕೂಡ ಕಡಿಮೆ ಆಗುತ್ತಂತೆ. ಒಮ್ಮೆ ವಿಜ್ಞಾನಿಗಳು ಹನ್ನೆರಡು ವಾರಗಳ ಕಾಲ ಸ್ಟಡಿ ಮಾಡಿ ಯಾರು ಅರ್ಧ ಲೀಟರ್ ನೀರು ಊಟಕ್ಕೆ ಮುಂಚೆ ಕುಡಿತಾರೋ ಅವರುಗಳಲ್ಲಿ ಕುಡಿದೇ ಇರೋರ್ಗಿಂತ ಎರಡು ಕೆ ಜಿ ಅಷ್ಟು ತೂಕ ಕಡಿಮೆ ಆಗಿದೆಯಂತೆ. ಅಷ್ಟೇ ಅಲ್ದಿರ ಈ ರಿಸರ್ಚ್ ಇಂದ ನಿಮ್ಮ ಮೆಟಬಾಲಿಸಮ್ ಅಲ್ಲಿ ಇಪ್ಪತ್ನಾಲ್ಕು ಕ್ಯಾಲರೀಸ್ ಹೆಚ್ಚು ಕೂಡ ಆಗುತ್ತಂತೆ. ಹಾಗಾದ್ರೆ ಊಟದ ಸಮಯದಲ್ಲಿ ಎಷ್ಟು ನೀರು ಕುಡಿಬೇಕು, ನಿಮ್ಮ ಬಾಡಿಗೆ ಎಷ್ಟು ನೀರು ಮುಖ್ಯ ಅನ್ನೋದು ನೀವೇ ನಿರ್ಧಾರ ಮಾಡ್ಬೇಕಾಗತ್ತೆ. ಐಡಿಯಲ್ ಆಗಿ ಊಟದ ಜೊತೆ ಸ್ವಲ್ಪ ನೀರು ಕುಡಿದ್ರೆ ಏನೂ ಆಗೋದಿಲ್ಲ. ಅದು ಬಿಟ್ಟು ಪ್ರತಿ ತುತ್ತಿಗೂ ನೀರು ಕುಡ್ಕೊಂಡು ಲೀಟರ್ ಗಟ್ಟಲೆ ನೀರು ಕುಡಿದ್ರೆ ಡೈಜೆಷನ್ ಅಲ್ಲಿ ಟೆಂಪರರಿ ಆಗಿ ಸ್ಲೋ ಆಗುತ್ತೆ. ಸೊ ಅದಕ್ಕೆ listen to your body and drink as needed. ಸ್ನೇಹಿತರೆ, ಊಟದ ಜೊತೆ ನೀರು ಕುಡಿಯೋದು ಜನರಲ್ ಆಗಿ ಸೇಫ್ ಆಗಿದ್ರು ಕೆಲ ಸ್ಪೆಷಲ್ ಕೇಸಸ್ಗಳಲ್ಲಿ, ಅಂದ್ರೆ ಕೆಲ ಜನರಿಗೆ ಮೆಡಿಕಲ್ ಕಂಡೀಷನ್ ಇರೋರು ಅಥವಾ ಏನೋ ಸರ್ಜರಿ ಆಗಿರೋರು ರಿಕವರಿ ಆಗ್ತಿದ್ರೆ ಡಾಕ್ಟರ್ ಕನ್ಸಲ್ಟೇಟ್ ಮಾಡಿ ತಕ್ಕಂತೆ ಕುಡಿಯೋದು ಉತ್ತಮ. ಫೈನಲ್ ಬಾಟಮ್ ಲೈನ್ ಏನಂದ್ರೆ ಸ್ನೇಹಿತರ, ಊಟದ ಜೊತೆ ನೀರು ಕುಡಿಯೋದು ಬ್ಯಾಡ್ ಫಾರ್ ಡೈಜೆಷನ್ ಆಬ್ಸಲ್ಯೂಟ್ಲಿ ಇಲ್ಲ. ಅತಿ ಹೆಚ್ಚು ಜನಕ್ಕೆ ಇದು ಸುರಕ್ಷಿತ ಹಾಗೂ ಪ್ರಯೋಜನಕಾರಿ. ನೀರು ದೇಹಕ್ಕೆ ಹೈಡ್ರೇಟ್ ಮಾಡುತ್ತೆ, ಜೀರ್ಣ ಮಾಡ್ಕೊಳ್ಳೋಕೆ ಸಹಾಯ ಕೂಡ ಮಾಡುತ್ತೆ ಹಾಗೂ ನಿಮ್ಮ ಹಸಿವನ್ನ ನಿಯಂತ್ರಣ ಕೂಡ ಮಾಡುತ್ತೆ. ಇಫ್ ಏನಾದ್ರೂ ಊಟದ ಜೊತೆ ನೀರು ಕುಡಿಯೋದ್ರಿಂದ ಹೊಟ್ಟೆ ಉಬ್ಬೋದು, ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಆಗುತ್ತೆ ಅಂದ್ರೆ ಊಟದ ಮುಂಚೆ ಅಥವಾ ಊಟದ ಮಧ್ಯದಲ್ಲಿ ನೀರು ಕುಡಿಯೋದ್ರಿಂದ ಪ್ರಾಬ್ಲಮ್ ಆಗ್ತಿದ್ಯಾ ಅಂತ ನೋಡ್ಕೊಳ್ಳಿ. ಏನು ಪ್ರಾಬ್ಲಮ್ ಇಲ್ಲ ಅಂದ್ರೆ ಯಾಕೆ ಟೆನ್ಷನ್ ತಗೋತೀರಾ? ಆರಾಮಾಗಿ ಊಟ ಮಾಡಿ, ನೀರ್ ಕೂಡ ಬೇಕು ಅಂದ್ರೆ ಸ್ವಲ್ಪ ಕುಡೀರಿ, ಇಲ್ಲ ಅಂದ್ರೆ ಬಿಡಿ. ಜಸ್ಟ್ ನೆನಪಲ್ಲಿ ಇಟ್ಕೊಳ್ಳಿ, ಆಲ್ಕೋಹಾಲ್ ಅಥವಾ ಶುಗರಿ ಡ್ರಿಂಕ್ಸ್ಗಿಂತ ನೀರು ನಿಮ್ಮ ದೇಹಕ್ಕೆ ಹೆಲ್ತಿ ಅನ್ನೋದನ್ನ. ಸೊ ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮತ್ತು ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ, ಕಮೆಂಟ್ ಕೂಡ ಮಾಡಿ. ಇನ್ನಷ್ಟು ಇದೇ ರೀತಿ ಹೆಚ್ಚು ವಿಡಿಯೋಸು ಈ ವರ್ಷ ಬರಲಿದೆ. ಇಷ್ಟು ದಿನ ಪಾಸ್ ಮಾಡಿದ್ದೆ, ಈಗ ಮತ್ತೆ ಚಾನೆಲ್ ರೀಓಪನ್ ಆಗ್ತಿದೆ. ಸೊ ನಿಮ್ಮ ಆಶೀರ್ವಾದ ಹೀಗೆ ಇರಲಿ ಅಂತ ಹೇಳ್ತಾ ಮುಂದಿನ ವಿಡಿಯೋಲಿ ಸಿಗ್ತೀನಿ. ಧನ್ಯವಾದಗಳು.